ದಿವಸದ ಹಿಂದೆ ಬಿಹಾರದಿಂದ ಬಂದಿದ್ದೇನೆ.
ಮೇನ್ ಕ್ಯಾಮ್ರಾ ತೋರ್ತದೆ.
ಬಿಹಾರವು, ಕರ್ನಾಟಕವು ಸೇರಿದಂತೆ ಇಡೀ ದೇಶಾದ್ಯಂತ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಚಂಡವಾದಂತಹ ಬಹುಮತದೊಂದಿಗೆ ಕೇಂದ್ರದಲ್ಲಿ ಮತ್ತೊಮ್ಮೆ ಸರ್ಕಾರ ರಚಿಸಲಿದೆ.
ಸುಮಾರು ಕೂಡ ಅನೀಶ್ ಕ್ಯಾಮ್ರಾ ಉಂಟು.
ಕಾಂಗ್ರೆಸ್ ಪಾರ್ಟಿ ಮತ್ತು ಇಂಡಿ ಗಠಬಂಧನದ ಎಲ್ಲ ಘಟಕ ದಳಗಳು ಇವತ್ತು ತುಷ್ಟೀಕರಣದ ರಾಜಕಾರಣದಲ್ಲಿ ದಾಪುಗಾಲನ್ನು ಹಾಕ್ತಾ ಇದೆ. ಕಲ್ಕತ್ತಾ ಹೈಕೋರ್ಟ್ದ ಜಡ್ಜ್ಮೆಂಟ್ ನಂತರವೂ ಸಹಿತ ನಾನು ಒಪ್ಪಿಕೊಳ್ಳುವುದಿಲ್ಲ ಅಂತಂದ್ರೆ ಅನಗತ್ಯವಾಗಿ ನಿತ್ಯವೂ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಸ್ಥಾನದಲ್ಲಿದ್ದಾಗೂ ಸಹಿತ ಅತ್ಯಂತ ಕೆಟ್ಟ ಭಾಷೆಯಲ್ಲಿ ಅವರನ್ನ ಟೀಕೆ ಮಾಡಿ ಕೊನೆಗೆ ಪ್ರಜಾಪ್ರಭುತ್ವ ಡೇಂಜರ್ದಲ್ಲಿದೆ ಅಂತ ಹೇಳುವಂತಹ ಪಕ್ಷಗಳು ದೇಶದ ಕೋರ್ಟಿನ, ಹೈಕೋರ್ಟಿನ ತೀರ್ಪನ್ನು ನಾವು ಒಪ್ಪುವುದಿಲ್ಲ ಅಂತ ಹೇಳುವ ಧಾರ್ಷ್ಟ್ಯವನ್ನ ತೋರ್ತಾ ಇದ್ದಾವೆ. ಅಂದ್ರೆ ಯಾವ ಹಂತಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಶೇಷವಾದಂತಹ ಪರಿಶ್ರಮದಿಂದ ರಚಿತವಾದಂತಹ ಸಂವಿಧಾನದ ಬಗ್ಗೆ ಇಂಡಿ ಗಠಬಂಧನ್ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಅವರ ದೃಷ್ಟಿಯಲ್ಲಿ ಬೆಲೆ ಇದೆ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ಪೂರ್ಣ ಆ ತೀರ್ಪನ್ನೇ ಒಪ್ಪುದಿಲ್ಲ, ನಾವು ಅಪೀಲ್ ಹೋಗ್ತೀವಿ ಅಂತ ಹೇಳಿ ನಾವು ತೀರ್ಪು ಒಪ್ಪುದಿಲ್ಲ, ಅದು ಜಾರಿಯಲ್ಲಿ ಇರ್ತದೆ ಅಂತ ಹೇಳಿ ಘೋಷಣೆಯನ್ನ ಮಾಡುವಂತ ಈ ಧಾರ್ಷ್ಟ್ಯ ಏನಿದೆಲ್ಲ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದದ್ದು. ನಾನಿವತ್ತು ಅಮರನಾಥ್ ಪಾಟೀಲ್ ಅವರ ಈ ಒಂದು ಪದವೀಧರ ಕ್ಷೇತ್ರದ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೇನೆ. ನನಗೆ ಗೊತ್ತಾಗಿರುವಂತಹ ಮಾಹಿತಿ ಪ್ರಕಾರ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಪ್ರಚಂಡ ಬಹುಮತದಿಂದ ಗೆಲ್ಲುತ್ತೆ.
ಸರ್, ಈಗ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡಿದ್ರು.
ಯಾವುದೇ ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಇತ್ಯಾದಿ ರದ್ದು ಮಾಡ್ಲಿಕ್ಕೆ ಅದರದ್ದೇ ಆದಂತಹ ಪ್ರೊಸೆಸ್ ಇದೆ. ಮತ್ತು ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ರದ್ದುಪಡಿಸಲಿಕ್ಕೆ ಈಗ ಅವರು ಹೈಕೋರ್ಟ್ ನಲ್ಲಿ FIR ಇತ್ಯಾದಿ ಫೈಲ್ ಮಾಡಿದ್ದಾರೆ. ಆ ಕೇಳುವ ಪ್ರಶ್ನೆಗೆ ಇವತ್ತಿನ ತನಕ ಸಿದ್ದರಾಮಯ್ಯ, DK Shivakumar ಮತ್ತು ಪರಮೇಶ್ವರ್ ಅವರು ಉತ್ತರ ಕೊಟ್ಟಿಲ್ಲ. 21ನೇ ತಾರೀಕು ಈ ಎಲ್ಲ ಕ್ಲಿಪ್ಪಿಂಗ್ಸ್ಗಳು, ಪೆನ್ ಡ್ರೈವ್, ಮೊದಲನೇ ಪೆನ್ ಡ್ರೈವ್ ಬಂದದ್ದು 21ನೇ ತಾರೀಕು. 21ನೇ ತಾರೀಕಿನಿಂದ prajwal revanna ಹೋಗಿದ್ದು 27, 28ನೇ ತಾರೀಕು. 8 ದಿವಸ ಏನ್ ಕತ್ತೆ ಕಾಯ್ತಿದ್ರು ನೀವು? ಉತ್ತರ ಯಾಕೆ ಕೊಡ್ತಾ ಇದ್ರು? ಯಾಕೆ ಅವ್ರ ಮೇಲೆ FIR ಮಾಡಿ ಅವ್ರನ್ನ ಡಿಟೈನ್ ಮಾಡ್ಲಿಲ್ಲ ನೀವು? ಈಗ ಅಲ್ಲಿ ಹೋದ ನಂತರ ಯಾರನ್ನೇ ಆದ್ರೂ ಸಹಿತ ಅಲ್ಲಿ ಹೋದ ನಂತರ ಅವ್ರನ್ನ ಅಲ್ಲಿಂದ ತರೋದಕ್ಕೆ ಒಂದು ಪ್ರೊಸೆಸ್ ಇದೆ. ಭಾರತ ಸರ್ಕಾರ ಆ ಕಾನೂನಿನ ಪ್ರಕಾರವಾಗಿ ಏನ್ ಪ್ರೊಸೆಸ್ ಅನ್ನ ಮಾಡಬೇಕು ಎಲ್ಲ ಮಾಡಿ ರಾಜ್ಯ ಸರ್ಕಾರಕ್ಕೆ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇ ಇದೆ. ಅದರ ಪ್ರಶ್ನೆ ನಾವು ಬರೋದ ತಕ್ಷಣ ಹಾಕ್ಬೇಕು, ಅದಕ್ಕೆ ಬಿಜೆಪಿ ಮೇಲೆ ಅದನ್ನ ಹಾಕ್ಬೇಕು.
ಈ ಒಟ್ಟಾರೆ ಯಾವುದು ಗೌಡ ಸಮುದಾಯದ ಅಥವಾ ಒಕ್ಕಲಿಗ ಸಮುದಾಯದ ಓಟ್ ಇವೆ, ಅದ್ರ ಚುನಾವಣೆ ಮುಗಿದ ತನಕ ಆ ಪೆನ್ ಡ್ರೈವ್ ಮೇಲೆ ಕ್ರಮ ತೆಗೆದುಕೊಳ್ಳಿ. ಈಗ ಅದನ್ನು ಬಹಳ ದೊಡ್ಡ ಸದ್ದು ಕೇಂದ್ರ ಸರ್ಕಾರದ ಮೇಲೆ ಹಾಕ್ಲಿಕ್ಕೆ ಸದ್ದು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಗಂಭೀರವಾದ ಪ್ರಕರಣ. ಪ್ರಜ್ವಲ್ ರೇವಣ್ಣ ವಿಚಾರಣೆ ಎದುರಿಸಲೇಬೇಕು ಮತ್ತು ಕಠಿಣವ ಮಾಡಿದ್ದೇ ನಿಜವಾದರೆ ನ್ಯಾಯಾಲಯದಲ್ಲಿ ನಾಳೆ ಸಿದ್ಧಗೊಂಡ್ರೆ ಅತ್ಯಂತ ಕಠಿಣವಾದಂತಹ ಕ್ರಮ ಆಗಬೇಕು. ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಅನುಕಂಪ ಯಾರಿಗೂ ಇಲ್ಲ ಇಲ್ಲ. ಆದ್ರೆ ಪ್ರಶ್ನೆ ಇರುವುದು, ಕರ್ನಾಟಕ ಸರ್ಕಾರ ಇದರಲ್ಲಿ ತನಿಖೆಗಿಂತ ಹೆಚ್ಚು ರಾಜಕಾರಣವನ್ನ ಮಾಡಕ್ಕೆ ಹೊರಟಿದೆ.
ಸರಿ, ಈಗ ಗೃಹ ಸಚಿವರಿಗೆ ಮೊದಲನೇ.
ಗೃಹ ಸಚಿವರು ಹೇಳ್ತಾರೆ ಕೇಂದ್ರ.
ಯಾವುದೇ ವ್ಯಕ್ತಿಗೆ ಮೊದಲನೇದಾಗಿ ಆ ರೀತಿ ಯಾವುದೇ ಕೊಟ್ಟಿಲ್ಲ. ನಾನು ಗೃಹ ಸಚಿವರ ಜೊತೆಗೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೃಹ ಸಚಿವ ಕೇಂದ್ರ ಗೃಹ ಸಚಿವರ ಜೊತೆಗೆ ನಂದು ಸಂಪರ್ಕ ನಿರಂತರವಾಗಿ ಇರ್ತದೆ. ಆ ರೀತಿ ಯಾವುದು ಕೊಟ್ಟಿಲ್ಲ. ಮತ್ತು ಎರಡನೇದು, ಯಾವುದೇ ಒಬ್ಬ ವ್ಯಕ್ತಿಗೆ ಅವರ ಪ್ರೊಫೆಷನ್ದಲ್ಲಿ, ಉದಾಹರಣೆಗೆ ಆಫೀಸರ್ಸ್ ಪ್ರಮೋಷನ್ ಬರ್ಬೇಕಾದ್ರೆ ಯಾರಿಗೊಬ್ಬನಿಗೆ ಟಿಕೆಟ್ ಕೊಡ್ಬೇಕು, ಈ ರೀತಿ ಹಲವಾರು ಆರೋಪಗಳು ಬರ್ತಾವೆ. ಅದಕ್ಕೆ ಒಂದೇನಾದ್ರೂ ಸರಿಯಾದಂತ ನಿದರ್ಶನಗಳು, ಸಾಂದರ್ಭಿಕ ಸಾಕ್ಷಿಗಳು ಕೊಟ್ಟು ಮಾಡಿದ್ರೆ ಅದು ಬೇರೆ ಪ್ರಶ್ನೆ. ಎಲ್ಲಿವರೆಗೆ ನಾ ಕೇಳೋದು, ಕಾಂಗ್ರೆಸ್ ಪಾರ್ಟಿಯವರಿಗೆ ಉತ್ತರ ಯಾಕೆ ಕೊಡ್ತಾ ಇಲ್ಲ? 21ಕ್ಕಾಯ್ತು, 21ಕ್ಕೆ ಫಸ್ಟ್ ಬಂತು, ನಿಮ್ದು 26ಕ್ಕೆ ಚುನಾವಣೆ ಇತ್ತು. 26ಕ್ಕೆ ತಕ್ಷಣ ಸಾಯಂಕಾಲದ ಯಾಕೆ ಬಂಧಿಸ್ಲಿ ನೀವು? Why did you allow him to go? ಪತ್ರಿಕೆಯಲ್ಲಿ ಬಂದಿದೆ 25ನೇ ತಾರೀಕು ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತ. ಏನ್ ಮಾಡ್ತಾ ಇದ್ದೀರಿ ನಿಮ್ಮ ಇಂಟೆಲಿಜೆನ್ಸ್?
ಅವರು ವಿದೇಶಕ್ಕೆ ಹೋದ್ಮೇಲೆ FIR ದಾಖಲಾಗಿದೆ, ಹಂಗಾಗಿ ಪಾಸ್ಪೋರ್ಟ್ ರದ್ದು ಮಾಡ್ರಿ ಅಂತ ಪತ್ರದಲ್ಲಿ ಬರ್ದಿದ್ದಾರೆ.
ವಿದೇಶಕ್ಕೆ ಹೋಗೋ ತನಕ ಏನ್ ಮಾಡ್ತಾ ಇದ್ದೀರಿ? ವಿದೇಶಕ್ಕೆ ಹೋಗೋ ತನಕ ಏನ್ ಮಾಡ್ತಾ ಇದ್ರಿ? ನಾನು ನಿಮ್ಗೆ ಕೇಳ್ತಾ ಇಲ್ಲ, ವಿದೇಶಕ್ಕೆ ಹೋಗುವವರೆಗೆ ಏನ್ ಮಾಡ್ತಾ ಇದ್ರ?
ಇಲ್ಲ, ಕರೆಕ್ಟ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.